ಪ್ರಭು ಶ್ರೀಕೃಷ್ಣನ ಜನ್ಮಭೂಮಿಯಾದ ಮಥುರಕ್ಕೆ ಹೋಗ್ಬೇಕಂತ ಇದ್ರೆ ಕರ್ನಾಟಕದಿಂದ ಮಥುರಾಗಿರುವ ರೈಲುಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡ್ತೇವೆ. ಇದುವರೆಗೆ ನಮ್ಮ ಪೇಜ್ನ ಫಾಲೋ ಮಾಡಿಲ್ಲ ಅಂದ್ರೆ ಫಾಲೋ ಮಾಡ್ಕೊಳ್ಳಿ. ಮಥುರಾ ಇರೋದು ಉತ್ತರ ಪ್ರದೇಶ ರಾಜ್ಯದಲ್ಲಿ. ಮಥುರದಿಂದ ಒಂದು 15 ಕಿಲೋಮೀಟರ್ ದೂರದಲ್ಲಿ ವೃಂದಾವನ ಕೂಡ ಇದೆ. ನೀವು ಅದನ್ನು ಕೂಡ ನೋಡ್ಕೊಂಡು ಹೋಗ್ಬೋದು ಬಂದಾಗ. ಮಥುರದಲ್ಲೇ ರೈಲ್ವೆ ಸ್ಟೇಷನ್ ಇದೆ. ಮಥುರಾಗೆ ಬರೋದಾದ್ರೆ MTJ ಅದರ ಸ್ಟೇಷನ್ ಕೋಡು. ಇಲ್ಲಿಗೆ ಕರ್ನಾಟಕದ ಹಲವಾರು ಕಡೆಗಳಿಂದ ರೈಲಿದೆ. ಬೆಂಗಳೂರಿಂದ ಪ್ರತಿದಿನ ರೈಲಿದೆ. ರೈಲಿನ ಸಂಖ್ಯೆ 12627. ಬೆಂಗಳೂರಿಂದ ಸಂಜೆ 7:20ಕ್ಕೆ ಹೊರಡುತ್ತೆ. ನೀವು ಬುಧವಾರ ಹೊರಟಿದ್ರೆ ಮಥುರವನ್ನ ಶುಕ್ರವಾರ ಬೆಳಿಗ್ಗೆ 6:20ಕ್ಕೆ ಹೋಗಿ ತಲುಪ್ತೀರಾ. ಟಿಕೆಟ್ ದರ ನೋಡ್ಬೋದು ನೀವು. ಈ ರೈಲು ರಾಯಚೂರು, ಯಾದಗಿರಿ, ಕಲಬುರಗಿ ಮಾರ್ಗವಾಗಿ ಹೋಗುತ್ತೆ. ಹಾಗಾಗಿ ನೀವು ಅಲ್ಲಿಂದ ಕೂಡ ಈ ರೈಲಲ್ಲೇ ಹೋಗ್ಬೋದು. ಮಂಗಳೂರು ಉಡುಪಿಯಿಂದ ಕೂಡ ಪ್ರತಿದಿನ ರೈಲಿದೆ. 12617 ರೈಲಿನ ನಂಬರ್. ನೀವೇನಾದರೂ ಬುಧವಾರ ರಾತ್ರಿ 7 ಗಂಟೆಗೆ ಹೊರಟ್ರೆ ಈ ರೈಲಲ್ಲಿ ಶುಕ್ರವಾರ ಬೆಳಿಗ್ಗೆ 10 ಗಂಟೆ 33 ನಿಮಿಷಕ್ಕೆ ನೀವು ಹೋಗಿ ತಲುಪ್ತೀರಾ. ಮೈಸೂರಿಂದ ಒಂದು ರೈಲಿದೆ. 12781 ಇದರ ರೈಲಿನ ಸಂಖ್ಯೆ. ಮೈಸೂರಿಂದ ಶುಕ್ರವಾರ ರಾತ್ರಿ 7:30ಕ್ಕೆ ಹೊರಡುತ್ತೆ. ಭಾನುವಾರ ಸಂಜೆ 4 ಗಂಟೆ 12 ನಿಮಿಷಕ್ಕೆ ಹೋಗಿ ನೀವು ಅಲ್ಲಿ ಮಥುರವನ್ನು ತಲುಪ್ತೀರಾ. ಈ ರೈಲಾದರೆ ಮೈಸೂರಾದ್ಮೇಲೆ ಹಾಸನ, ಅರಸೀಕೆರೆ, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ ಈ ಮಾರ್ಗವಾಗಿ ಈ ರೈಲು ಹೋಗುತ್ತೆ. ಇಲ್ಲಿಂದೆಲ್ಲ ಕೂಡ ನೀವು ಹೋಗ್ಬೋದು. ಹೀಗೆ ನೀವು ಈ ಎಲ್ಲ ರೈಲಲ್ಲಿ ಹೋಗ್ಬೋದು. ಮಥುರದಲ್ಲಿ ನೋಡಲೇಬೇಕಾದ ಸ್ಥಳಗಳನ್ನು ನಾವಿಲ್ಲಿ ಕೊಟ್ಟಿದ್ದೇವೆ. ಇದ್ರ ಬಗ್ಗೆ ನಾವು ಮುಂದೆ ಡೀಟೇಲ್ ಆಗಿ ವಿಡಿಯೋ ಮಾಡ್ತೇವೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ.